ಮಾಜಿ MP ಅವರು DCM ಅವರು ಸೇರ್ಕೊಂಡು ಈ ತರದ ಒಂದು ಕೆಲಸವನ್ನ ಮಾಡಿದ್ದಾರೆ. ಬೋನಸ್ ಕೊಟ್ಟಿದ್ರು ಕೂಡ ಕೊಡ್ಲಿಲ್ಲ ಅಂತೇಳಿ ಈ ನಾಚಿಕೆಗೇಡಿನ ಕೆಲಸ ಮಾಡವ್ರೆ. ಇಂಥ AR ಇವ್ರು ವಜಾ ಮಾಡ್ಬೇಕಾಯ್ತು ತಕ್ಷಣದಿಂದ ಸರ್ಕಾರದವ್ರು ಏನ್ ಕ್ರಮ ಕೈಗೊಳ್ತಾರೆ ಕೈಗೊಳ್ಳಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಮಾಳಗಾಳು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿರ್ತೀನಿ. ನನ್ನನ್ನ AR ಅವರು ನಿನ್ನೆ ಮತದಾನ ಹಕ್ಕಿಂದ ವಜಾ ಮಾಡಿರ್ತಾರೆ. ಯಾಕೆ ಅಂತ ನಾನು ಅವ್ರನ್ನ ರೀಸನ್ ಕೇಳಿದ್ರೆ, ನೀವು ಮಾಳಗಾಳಲ್ಲಿ ಹೊಸದಾಗಿ ಹಾಲು ಉತ್ಪಾದಕರ ಸಂಘದ ಕಟ್ಟಡವನ್ನ ಕಟ್ಟಿರ್ತೀರಿ, ನಮ್ಮೂರಿನಲ್ಲಿ ಕಟ್ಟಡನೇ ಇಲ್ಲ, ಹೊಸದು. ಬಾಡಿಗೆ 750 ರೂಪಾಯಿ ಬಾಡಿಗೆಗೆ ಹಳೆ ಕಟ್ಟಡದಲ್ಲಿ ಬಾಡಿಗೆ ತಗೊಂಡು ಹಂಚಿನ ಮನೆಯಲ್ಲಿ ನಾವು ಸಂಘವನ್ನ ನಿರ್ವಹಿಸ್ತಾ ಇರ್ತೀವಿ. ಬಂದು ಪರಿಶೀಲನೆ ಮಾಡಿದೀರಾ ಅಂದ್ರೆ, ಇಲ್ಲ, ಒಂದೊಂದ್ಸಲ ನಾನು ಪರಿಶೀಲನೆ ಮಾಡ್ದೇನೆ ಆರ್ಡರ್ ಮಾಡುವಂತ ಅಧಿಕಾರ ನನ್ಗದೆ, ಹಂಗಾಗಿ ಆಧಾರದ ಮೇಲೆ ಮಾಡಿದೀನಿ ಅಂತಾರೆ. ಆ ಆದೇಶ ಕೊಡಿ, ಆ ತರ ಇರುದ್ನ ಅಂದ್ರೆ ಆದೇಶ ಕೊಡ್ತಾ ಇಲ್ಲ ಅವರು.
ಮುದ್ಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅರ್ಜಿ ಕೊಟ್ಟಿರೋ ಪುಟ್ಟೇಗೌಡ ಅಂತ ನಮ್ಮ ಇದ್ರಲ್ಲಿ. ಆ ಪುಟ್ಟೇಗೌಡ ಅನ್ನೋ ಯಾರು ಇಲ್ವೇ ಇಲ್ಲ. ಅದ್ ಬಿಲ್ಡಿಂಗ್ ಆಗಿರೋದು 2021ರಲ್ಲಿ ಅದಾಗಿರೋದು. ನಾವು ಬಂದಿರ್ತೀವಿ ಈಗ 2023ರಲ್ಲಿ ಸೆಪ್ಟೆಂಬರ್ 17ರಲ್ಲಿ ಬಂದಿರೋದು ಅದು. ಅದ್ರಿಂದ ಏನಿಲ್ಲ, ಈಗ ಅಲ್ಲಿವರೆಗೂ ಇಲ್ಲ. ಅದು ಮೊನ್ನೆ ಡಿಸ್ಕ್ವಾಲಿಫೈ ಮಾಡಿ ಇವತ್ತು ಅಲ್ಲೇ ಆದೇಶ ಕ್ಲಿಯರ್ ಆಗಿದೆ.
ಏನಂತ ಡಿಸ್ಕ್ವಾಲಿಫೈ ಮಾಡಿದ್ರಿ ಸರ್ ನೀವು?
ನಮ್ದು ಅದೇ ಸರ್, ಬಿಲ್ಡಿಂಗ್ ಅಕ್ರಮವಾಗಿದೆ ಅಂತ ಅಪ್ರೂವಲ್ ಕೊಟ್ಟಿರೋ ಇವ ಏನು ಇರ್ಲಿಲ್ಲ ಸರ್.
ನೀವು ಬಿಲ್ಡಿಂಗ್ ಆದಾಗ ನೀವು ಇರ್ಲಿಲ್ಲ, ಅಧ್ಯಕ್ಷ ಆಗಿಲ್ಲ.
ಬಿಲ್ಡಿಂಗ್ ಆದಾಗ ಇರ್ಲಿಲ್ಲ, ಅಪ್ರೂವಲ್ ಕೊಟ್ಟಿರೋ ಈ ಮನ್ಸನ್ನೇ ಕೊಟ್ಟಿರೋ ಬೇರೆ ಯಾರು 21ರಲ್ಲಿ 2020, ನಾವಾಗಿದ್ದು 23ರಲ್ಲಿ.
ನೀವು ಅಧ್ಯಕ್ಷ ಆಗಿದ್ದು ಈಗ ಏನಂತಾರೆ?
ಈಗ ಕ್ಲಿಯರ್ ಕೊಟ್ಟವ್ರು ಏನಿಲ್ಲ. ನಿನ್ನೆ ಮೊನ್ನೆ ಡಿಸ್ಕ್ವಾಲಿಫೈ ಮಾಡೋರೆ, ಇವತ್ತು ಓಟ್ ಹಾಕಿಲ್ಲ
ನೀವು ಓಟ್ ಹಾಕಿಲ್ಲ.
ನಿನ್ನೆ ಮತದಾನ ಮುಗ್ದೋಯ್ತು.
ಸರ್. 17 ಎಲ್ಲ ಮಾಡಿರೋದು ರಾಜಕೀಯ ಉದ್ದೇಶದಿಂದ ಮಾಡಿರೋದು ಎಲ್ಲ. ಹಾ, ಇವತ್ತು ಕ್ಲಿಯರ್ ಸರ್.
ಶನಿವಾರ 9 ಗಂಟೆ ರಾತ್ರಿ ಯಾರೋ DCM ಮನೇಲಿ ಕೂತ್ಕೊಂಡು ಆದೇಶ ಮಾಡ್ತಾನೆ.
17.
ಯಪ್ಪ, ಇಲ್ಲಿ ಆಫೀಸಲ್ಲ 17 ಸಂಘಗಳನ್ನ DCM ಮನೇಲಿ ಕೂತ್ಕೊಂಡು ಮಾಜಿ MP ಅವರು ಹೇಳಿದ್ರು ಅಂತ ಹೇಳಿ, ಏಯ್ ELECTION ನಾಳೆ ಮುಗಿದೋಯ್ತದೆ, ನೀನ್ ಇವತ್ತು ಆದೇಶ ಹಾಕಿ ಅವರೆಲ್ಲ ವಜಾ ಮಾಡು, ನಾಳಿದ್ ಬೇಕು ಸೋಮವಾರ ಅವ್ರು ಕೋರ್ಟ್ ಹೋದ್ರೆ ಹೋಲಿ ಅಂತ MP ಅವ್ರಿಗೆ ಹೇಳ್ತೇನೆ ಅಲ್ಲಿ ಕುತ್ಕೊಂಡು. ಅಲ್ಲಿದ್ದ ನನ್ನ ಸ್ನೇಹಿತರು ಫೋನ್ ಮಾಡ್ತಾರೆ, ಸರ್ ನಿಮ್ದು MP ಅವರು ಈ ತರ ಮಾಡ್ರೋ, ನೀವು ನಿಂಗ್ ಮಾಡು ಅಂತ ಹೇಳಿ ಬಳಸ್ತಾ ಇದ್ದಾರೆ ಸರ್. ಮಾಜಿ MP ಅವರು DCM ಅವರು ಸೇರ್ಕೊಂಡು ಈ ತರದ ಒಂದು ಕೆಲಸವನ್ನ ಮಾಡಿದ್ದಾರೆ. ಬಟ್ ರಾಜಕಾರಣ ಬರ್ತದೆ ಹೋಗ್ತದೆ, ಗೌರವಯುತವಾಗಿ ರಾಜಕಾರಣ ಮಾಡ್ಲಿ. ಇಲ್ಲಿ ಇಲ್ದೇರು ಕಟ್ಟಡ ಕಟ್ಟಿದ್ದಾರೆ ಅಂತ ಬೋನಸ್ ಕೊಟ್ಟಿದ್ರು ಕೂಡ ಕೊಡ್ಲಿಲ್ಲ ಅಂತೇಳಿ ಈ ನಾಚಿಕೆಗೇಡಿನ ಕೆಲಸ ಮಾಡವ್ರೆ. ಇಂಥ AR ಇವ್ರು ವಜಾ ಮಾಡ್ಬೇಕಾಯ್ತು ತಕ್ಷಣದಿಂದ ಸರ್ಕಾರದವ್ರು ಏನ್ ಕ್ರಮ ಕೈಗೊಳ್ತಾರೆ ಕೈಗೊಳ್ಳಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ.
ಕ್ರಮ ಮಾಡಿದ್ವು ನಾವು.
ಓಕೆ ಸರ್, ಇದನ್ನ ಒಪ್ಕೊಳ್ಳಿ ಸರ್. ಪರಿಶೀಲನೆ ಮಾಡದೆ ಕ್ರಮ ತಗೊಂಡಿದ್ದೀರಿ.
ಖಂಡಿತ.
ಸರ್, ಮಾಳಗಾಳದು ಬಿಲ್ಡಿಂಗ್ ಏನಿದೆ, ಮಾಳಗಾಳ ಬಿಲ್ಡಿಂಗ್ ಹೇಳಿದ್ರಲ್ಲ, ಆ ಬಿಲ್ಡಿಂಗು ಇಲ್ಲ ಅಂತ ಹೇಳ್ತಾ ಇದಾರೆ ಅವರು. ನೀವು ಯಾವ ರೀತಿ ಕ್ರಮ ವಹಿಸಿದ್ರೆ ಅದನ್ನ ಹೇಳಿ.
ನಾವು ದೂರು ಅರ್ಜಿ ಮೇಲೆ ಕ್ರಮ ಮಾಡಿದೀವಿ ಅಷ್ಟೇ. ಅವ್ರು ತಗೊಂಡಿರೋದಿಲ್ಲ, ಅವ್ರು ಅನಧಿಕೃತವಾಗಿ ಕಟ್ಕೊಂಡಿರ್ತಾರೆ. ಆ ಬಗ್ಗೆ ದೂರುಗಳು ಬರ್ತವೆ.
ಸರ್, ಅವಾಗಿಂದ ಆಗ್ತಿರೋದು ಇವಾಗಲೇ ಆಗ್ಬೇಕಾದ್ರೆ ಕಾರಣ ಏನ್ ಸರ್?
ಅದು ನಮಗ್ ಗೊತ್ತಿಲ್ಲ.
ನಿಮಗೂ ಗೊತ್ತಿಲ್ಲ ಅಂದ್ರೆ
ಇನ್ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ ಸರ್?
ನೀವೇನ ಯಾರು?
ನೀವೇ ತಾನೆ?
ಈಗ
ನೀವೇನ ಯಾರು?
ನಮ್ಗೆ ನಾನೇ ಯಾರು ದೂರು ಬಂದಾದ್ಮೇಲೆ ನಾವು ಕ್ರಮ ತಗೊಂಡಿದ್ದೀವಿ.
ಮತ್ತೆ ಹೇಳಿ. ಯಾರು ಕೊಟ್ಟಿದ್ದಾರೆ ದೂರು? ಕೊಡಿ.
ದೂರು ಸಂಘದ
ಸರ್, ಒಟ್ಟು ಎಷ್ಟು ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಸರ್? ಸರ್,
ಕಾರ್ಯವ್ಯಾಪ್ತಿ ಸದಸ್ಯರು ಕೊಟ್ಟಿದ್ದಾರೆ ದೂರು, ಅದನ್ನು ಆಧರಿಸಿ ಕ್ರಮ ಮಾಡಿದ್ದೀವಿ.
ಈಗ ಚನ್ನಪಟ್ಟಣದಲ್ಲಿ ಕಳೆದ ಒಂದು ತಿಂಗಳಿಂದ ಎಷ್ಟು ಡಿಸ್ಕ್ವಾಲಿಫೈ ಮಾಡಿದ್ದೀರಾ?
ಕಳೆದ ಈಗ ಒಂದು 17 ಆಗಿರ್ಬೋದು.
17.
ಅಲ್ಲ ಸರ್, ಚುನಾವಣೆ ನಾಳೆ ಅಂತ ನೈಟ್ ಮಾಡುವಂತದ್ದು ಏನದು ಉದ್ದೇಶ ಏನು?
ಇಲ್ಲ ಇಲ್ಲ, ಯಾವುದೇ ಕಾರ್ಯಕ್ರಮವನ್ನು ಆ ರೀತಿ ನೈಟ್ ಮಾಡುವಂತ ಉದ್ದೇಶ ನಮ್ಮಲ್ಲಿ ಯಾವುದೂ ಇಲ್ಲ. ಕಾನೂನು ಅನುಸರಿಸಿ ನಾವು ಕೆಲಸ ಮಾಡಿದ್ದೀವಿ. ನಮ್ಮ ಹಂತದಲ್ಲಿ ಯಾವುದೇ ಲೋಪಗಳು ಇಲ್ಲ.
ಸರ್, ಈಗ ಸಂಘದಲ್ಲಿ ಯಾರೇ ಸದಸ್ಯರು ಬಂದು ದೂರು ಕೊಟ್ರೆ ಇಮಿಡಿಯೇಟ್ ಅವ್ರು ಇದನ್ನ ರದ್ದು ಮಾಡ್ತೀರಾ?
ಹಂಗೇನಿಲ್ಲ.
ಮತ್ತೆ ಈಗ ಈಗ ಏನ್ ಮಾಡಿ ಯಾವ ಮಾನದಂಡ?
ಈಗ ಯಾಕ್ ಮಾಡಿದ್ರಿ?
ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಕೆಲವೊಂದು ಮಾಡಿರ್ತೀವಿ.
ಈಗ ಅವರು ಹಂಗೆ ಹೇಳ್ತಾರೆ, ಆಡಳಿತ ಹಿತಾಸಕ್ತಿಯಿಂದ ಮಾಡಿ ಅಂತ ಮಾಡ್ತೀರಾ?
ಯಾವ್ದನ್ನ?
ಅವ್ರು ಕೊಡ್ತಾರೆ ದೂರ ಈಗ.
ದೂರು ಕೊಟ್ಟಾದ್ಮೇಲೆ ಪರಿಶೀಲನೆ ಮಾಡ್ತೀವಿ.
ಅವಾಗ ಯಾಕ್ ಪರಿಶೀಲನೆ ಮಾಡಿಲ್ಲ ಸರ್?
ಈಗ ಯಾಕೆ ಮಾಡ್ಲಿಲ್ಲ?
ಅಲ್ಲ, ಇಮಿಡಿಯೇಟ್
ಇವಾಗ ಯಾಕೆ ಮಾಡ್ಲಿಲ್ಲ?
ಸರ್, ಯೋಗಿ
ಸರ್,
ಇಮಿಡಿಯೇಟ್ ನೀವು ಅರ್ಜಿ ಯಾವ್ದೋ
ಸರ್, ಈಗ ಸರ್, ಒಂದ್ ಸೆಕೆಂಡ್. ಈಗ ಅವ್ರು ಯಾವ್ದೋ ಒಂದು ದೂರು ಕೊಟ್ಟಿದ್ದಾರೆ ನಿಮ್ಗೆ.
ದುರುದ್ದೇಶದಿಂದ ಕೊಡ್ತೀರಿ. ಈಗ ಅಲ್ಲಲ್ಲ.
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ಯಾವ್ದೋ ನಿಮ್ಗೆ ದೂರು
ಒಂದ್ ನಿಮಿಷ ಅವ್ರು ಮಾತಾಡ್ಲಿ, ಮಾತಾಡ್ಲಿ, ಮಾತಾಡಿ ಸರ್, ಮಾತಾಡಿ.
ಯಾವ್ದೋ ಒಂದು ದೂರು ಕೊಟ್ಟಿದಾರಲ್ಲ ಸರ್, ನೀವು ಪರಿಶೀಲನೆ ಮಾಡಿ ಕ್ರಮ ತಗೋತೀವಿ ಅಂತ ಅವ್ರಿಗೆ ಸಮಜಾಯಿಷಿ ಕೊಡ್ತಿದ್ದಾರೆ.
ಹೌದು.
ಸರಿ ಇದೆ ಅದು.
ಹೌದು.
ಆದ್ರೆ ಹಿಂದೆ ಬಂದ ದೂರು ಅದನ್ನ ಯಾಕ್ ಪರಿಶೀಲನೆ ಮಾಡದೆ ಕ್ರಮ ತಗೊಂಡ್ರಿ?
ಆದ್ರೆ ಇವತ್ತೇ ಮಾಡಿ ಇವತ್ತೇ ಮಾಡಿ ಅಂತಕ್ಕಂಥ
ಸರ್, ನೀವು ಒಂದೇ ದಿನದಲ್ಲಿ ಮಾಡಿರೋದಕ್ಕೆ ಅವ್ರು ಕೇಳ್ತಿದ್ದಾರೆ ಸರ್.
ಸಮ್ಮತ ಅಲ್ಲ. ಅಲ್ಲಲ್ಲ, ನಾವ್ ಇವತ್ತೇ ಮಾಡಿಲ್ಲ. ಅದು ದೂರು ಸ್ವೀಕೃತ ಆಗಿ ಒಂದ್ ತಿಂಗಳಾಗಿರ್ಬೋದು, 15 ದಿನ ಆಗಿರ್ಬೋದು, 20 ದಿನ ಆಗಿರ್ಬೋದು. ಆ ನಂತರ ಮಾಡಿರ್ತಕ್ಕಂಥ ಪ್ರಕರಣ. ನೀವು ಇವತ್ತು ನನಗೆ ಅರ್ಜಿ ಕೊಟ್ಬಿಟ್ಟು ಇವತ್ತೇ ಮಾಡಿ ಅಂತ ಅದು ಸಮಂಜಸ ಅಲ್ಲ ಅಂತ ನಾನು ಹೇಳ್ತೀನಿ.
ಯಾರು ಕೊಟ್ಟಿದ್ದಾರೆ ಅದನ್ನ ಹೇಳಿ ಸರ್. ಹೆಂಗ್ ಮಾಡಿದ್ರು ಸರ್?
ದೂರು ಅರ್ಜಿ ಮೇಲೆ ಕ್ರಮ ಮಾಡಿದ್ದೇವೆ.
ಇಲ್ಲ, ಇಲ್ಲ, ಇಲ್ಲ,
ಈಗ ನಿಮ್ ಮೇಲೆ ದೂರು ಆಗ್ತದೆ ಅಂತ ಅನ್ಕೊಳ್ಳಿ. ಈಗ ಯಾರೋ ಒಬ್ರು ದೂರು ಕೊಡ್ತಾರೆ. ಈಗ ನಿಮ್ಮ ಆಫೀಸರ್ ನಿಮ್ಮನ್ನ ಎನ್ಕ್ವೈರಿ ಮಾಡಿದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ಬೋದಾ?
ದೂರು ಅರ್ಜಿ ಮೇಲೆ ಕ್ರಮ
ಸರ್, ಈಗ ಒಂದ್ ನಿಮಿಷ ಸರ್.
ಈಗ ನಿಮ್ಮ ಮೇಲೆ ಕ್ರಮ ವಹಿಸಿದ್ರೆ ಏನ್ ಮಾಡ್ತೀರಿ ನೀವು?
ಈಗ ಯಾವ್ದು ಹೇಳಿ?
ಏನ್ ಮಾಡ್ತೀರಿ ಹೇಳಿ?
ನಿಮ್ ಮೇಲೆ ದೂರು ಬರ್ತಾರೆ. ಆಗ ನಿಮ್ಮನ್ನ ಎನ್ಕ್ವೈರಿ ಮಾಡ್ದೆ ನಿಮ್ಮನ್ನ ಸಸ್ಪೆಂಡ್ ಮಾಡ್ಬಿಡೋದು ಓಕೆನಾ?
ಅಲ್ಲ, ನಮಗೂ ಪನಿಷ್ಮೆಂಟ್ ಮಾಡುವಂತ ಅಧಿಕಾರ ಸರ್ಕಾರಕ್ಕಿದೆ, ಮೇಲಾಧಿಕಾರಿಗಳಿಗಿದೆ. ಅದನ್ನ ಮಾಡ್ಬಿಟ್ಟು ಅವ್ರಿಗೆ ಅಧಿಕಾರ ಇದೆ.
ಅಲ್ಲ ಸರ್, ಎನ್ಕ್ವೈರಿ ಮಾಡದೆ ಹೆಂಗೆ?
ಯಾವ್ದು?
ಎನ್ಕ್ವೈರಿ ಮಾಡದೆ ಹೆಂಗ್ ಮಾಡ್ತೀರಿ?
ನಿಮ್ಮನ್ನು ಸಸ್ಪೆಂಡ್ ಮಾಡೋಣ
ಹೆಂಗ್ ಮಾಡಿದ್ರಿ ಎನ್ಕ್ವೈರಿ ಮಾಡದೆ?
ಅಲ್ಲಲ್ಲ, ವಿಚಾರಣೆಯನ್ನ ಪೆಂಡಿಂಗ್ ಇಟ್ಟು ಒಬ್ಬ ವ್ಯಕ್ತಿನ ಅಮಾನತು ಮಾಡುವಂತ ಅಧಿಕಾರ ಸರ್ಕಾರಕ್ಕಿದೆ, ಅದನ್ನ ಅವ್ರು ಮಾಡ್ತಾರೆ.
ಸರ್, ಎನ್ಕ್ವೈರಿ ಮಾಡ್ಬೇಕಲ್ಲ ಸರ್.
ಅಲ್ಲಲ್ಲ.
ಆಯ್ತು.
ವಿಚಾರಣೆಯನ್ನ ಅಮಾನತಿನಲ್ಲಿ ಇಟ್ಟು ಅಲ್ಲಲ್ಲ, ವಿಚಾರಣೆಯನ್ನ ಅಮಾನತಲ್ಲಿ ಇಟ್ಟು
ನೀವು ದಿಢೀರಂತ 17 ಏಕಾಏಕಿ ಇದು ರಾಜಕೀಯ ದುರುದ್ದೇಶ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗಿದೆ.
ಅದು ನಮಗ್ ಗೊತ್ತಿಲ್ಲ.
ಅಲ್ಲ, ನೀವೇ ಮಾಡಿರೋದು.
ನೀವೇ.
ನೀವೇ ಮಾಡಿರೋದು.
ಅಲ್ಲಲ್ಲ,
ನೀವೇನೆ.
ELECTION ಇರೋ ಟೈಮಲ್ಲಿ ಡಿಸ್ಕ್ವಾಲಿಫೈ ಆದ್ರೆ
ನೀವೇ ಮಾಡಿರೋದು.
ರಾಜಕೀಯ ದುರುದ್ದೇಶ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇಲ್ಲ.
ನೀವೇ ಮಾಡಿರೋದು ಬಿಡಿ ಸರ್, ನೀವು ಮಾಡಿದ್ಮೇಲೆ ಇನ್ನೇನಾದ್ರು ಇಲ್ಲ ಅಂದ್ರೆ ಹೆಂಗೆ ಅದು?
ಇದರಿಂದ
ನಮಗ್ ಗೊತ್ತಾಯ್ತು, ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ.
ನೀವು ಮಾಡಿದ್ಮೇಲೆ ನೀವೇ ಮಾಡಿರೋದು ಅದು. As a AR ನಿಮ್ದೇ ಜವಾಬ್ದಾರಿ ಅದು.
ಸರ್, ವಿಟ್ಲನಹಳ್ಳಿ ಓದಿ ಸರ್, ಹಂಗೆ ವಿಟ್ಲನಹಳ್ಳಿ ಕಂಪ್ಲೇಂಟ್ ಹೇಳಿ.
ಮಾಳ್ಗಾಳದ್ ಹೇಳಿ ಸರ್. ಅದು ರಾಜಕೀಯ ಬೆಂಡಾಗಿದೆ ಅಂತ ಒಪ್ಕೊಬಿಡಿ.
ಎಂಟ್ರಿ ಆಗಿದೆ, ಅದನ್ನ ನಾನು ನೋಡ್ಬೇಕು. ಅದಕ್ಕೆ ಗುಮಾಸ್ತರು ಬೇರೆ ಇದ್ದಾರೆ, ಅಲ್ಲಿ ಎಂಟ್ರಿ ಆಗಿದೆ ಅಂತ ನಾನು ನೋಡ್ಬೇಕು.
ನೋಡ್ದೆ ಹೆಂಗ್ರಿ ಮಾಡ್ತೀರಿ ಸರ್?
ಅಲ್ಲ, ನೀವು
ನೀವು ಅಧಿಕಾರಿನ ಯಾರೋ ಸರ್?
ಒಬ್ಬ ಅಧಿಕಾರಿಯಾಗಿ ಒಬ್ಬ ಅಧಿಕಾರಿನ ನೀವು
ನೀವು ನಿಜಕ್ಕೂ ಒಬ್ಬ ಅಧಿಕಾರಿಯಾಗಿ ಹಿಂಗ್ ಮಾತಾಡೋದಲ್ಲ ಸರ್.
ಹೌದು ಹೌದು.
ಯಾಕೆ ಅಂತಂದ್ರೆ ನೀವು ನೋಡ್ದೆ
ಒಬ್ಬ
ಅಲ್ಲಲ್ಲ
ಹೇಗ್ ಮಾಡ್ತೀರಿ ಹಾಗಿದ್ರೆ?
ಅಧಿಕಾರಿ ಏನ್ರಿ ನೀವು?
ಅಲ್ಲಲ್ಲ, ನಾವು
ಅಲ್ಲ, ಇದೆಯೋ ಇಲ್ವೋ ನೋಡ್ತೀನಿ ಅಂದ್ರೆ ನೀವ್ ಹೇಗ್ ಮಾಡ್ತಿದ್ದೀರಿ
ಎಷ್ಟಪ್ಪ ಮಾತಾಡ್ಕೊಳ್ರಿ.
ಪತ್ರಗಳು ಬಂದಾದ್ಮೇಲೆ ಕೆಲಸ ಒತ್ತಡದಲ್ಲಿ ಕೆಲವೊಂದು ಆಗಿರ್ಬೋದು,
ಕೆಲ್ಸನ?
Sir
ಆಗದೆ ಇರ್ಬೋದು.
ಯಾವ ಒತ್ತಡ ನಿಮ್ಗೆ?
sir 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 sir
ಯಾವ ಒತ್ತಡ ಸರ್? ಏನ್ ಒತ್ತಡ?
ಏನ್ ಒತ್ತಡ?
ಏನ್ ಮಾಡಿದ್ದೀರಿ? ಏನ್ ಮಾಡ್ತೀರಿ
ಏನ್ ಒತ್ತಡ ಇದೆ ನಿಮ್ಗೆ?
sir ನೀವು ಒಬ್ಬ ಆಫೀಸರ್ ಆಗಿ
ಬೆಳಗ್ಗೆ?
ಏನ್ ಒತ್ತಡ ಇದೆ ಹೇಳಿ?
ಒತ್ತಡ ಅನ್ನೋದು ಯಾರು ಸರ್?
ಅಲ್ಲ, ಕೆಲಸದ ಒತ್ತಡ ಇದೆ.
ರಾಜಕೀಯ ಒತ್ತಡನ ಸರ್?
ಇದೇ
ರಾಜಕೀಯ ಒತ್ತಡನಾ?
ರಾಜಕೀಯ ಒತ್ತಡನ? ರಾಜಕೀಯ ಒತ್ತಡ ಅಲ್ಲ ಸರ್, ರಾಜಕೀಯ ಒತ್ತಡನ?
ಐದು ತಾಲೂಕುಗಳು ಬರ್ತವೆ. ಅಲ್ಲ, ಯಾವ ರಾಜಕೀಯ ಒತ್ತಡ ಇಲ್ಲ, 5 ತಾಲೂಕುಗಳು ಬರ್ತವೆ.
ನಿಮ್ಗಿರೋ ಒತ್ತಡ ರಾಜಕೀಯ.
1323 ಸಹಕಾರ ಸಂಘಗಳು ನಮ್ಮ ಕಾರ್ಯವ್ಯಾಪ್ತಿಗೆ ಬರ್ತವೆ. ಸಾರ್ವಜನಿಕರ ಪ್ರತಿದಿನ ದೂರುಗಳು ಬರ್ತವೆ. ಪ್ರತಿಯೊಂದು ಆಡಳಿತಾತ್ಮಕ ಕೆಲಸಗಳ ಅಪ್ರೂವಲ್ ಬರ್ತವೆ. ಎಲ್ಲವನ್ನೂ ಮಾಡಬೇಕು.
ಒಂದ್ ನಿಮಿಷ
ಜೊತೆಗೆ
ಎಲ್ಲೂ ಇಲ್ಲದೆ ಇರೋ ಸಮಸ್ಯೆ ಚನ್ನಪಟ್ಟಣಕ್ಕೆ ಯಾಕೆ ಬಂತ ಸರ್?
ಸರ್, ಇಷ್ಟು ವರ್ಷ ಬಂದಿರೋ ದೂರುಗಳಿಗೆ ನೀವು ಇದೊಂದೇ ತಿಂಗಳಲ್ಲಿ ಇಷ್ಟು ಡಿಸ್ಕ್ವಾಲಿಫೈ ಮಾಡಿದ್ರಲ್ವಾ?
ಹೌದು, ಯಾವುದು
ಅದ್ ಈಗ ಮಾಡಿದ್ರಲ್ಲ ಸರ್ 17,
ಅಲ್ಲ
ಹೌದು.
ಇದ್ರ ಹಿಂದಗಡೆ ಎಷ್ಟು ಮಾಡಿದಿರಾ ಸರ್?
ಇದರಿಂದ ಆಡಳಿತ ಮಂಡಳಿ ಅವರ ತಂತಾನಾಗೆ ರಾಜೀನಾಮೆ ಕೊಟ್ಟಿರುವಂತ ಪ್ರಕರಣಗಳಲ್ಲಿ ಆಡಳಿತ ಮಂಡಳಿ ರದ್ದುಪಡಿಸಿ ವಿಶೇಷಾಧಿಕಾರಿ ನೇಮಕ ಮಾಡಿದ್ದೀವಿ.
ಸರಿ, ಓಕೆ ಸರ್, ಟಪಾಲ್ ಕೊಡಿ ಸರ್.
ಅಲ್ಲ ಸರ್, ಈಗ
ಆಯ್ತು, ದೂರ ಬಂದ್ರೆ ಟಪಾಲ್ ಕೊಡಿ ಸರ್.
ಓಕೆ, ನಮಗ್ ಬಂದ್
ನಾನು ಈಗ ಒಂದ್ ತಿಂಗಳಲ್ಲೇ 17 ಕೊಟ್ಟಿದ್ದೀರಲ್ವಾ?
ಯಾವ ತಾಲೂಕಲ್ಲೂ ಇಲ್ದೇ ಇರೋ ಸಮಸ್ಯೆ ಚನ್ನಪಟ್ಟಣದಲ್ಲಿ ಬಂತ ನಿಮ್ಗೆ?
ನಾವು ಯಾರಿಗೂ ನೀವು ದೂರು ಅರ್ಜಿ ಕೊಡಿ, ನೀವು ನಮ್ಮ ಆಫೀಸು ಕೊಡಿ ಅಂತ ನಾವು ಯಾರಿಗೂ ಕೂಡ ಬಲವಂತವಾಗಿ ಯಾರ ಕೈಲೂ ತಗೊಳ್ಳೋದಿಲ್ಲ. ಏನು ಸಾರ್ವಜನಿಕರಿಂದ ಬಂದಂತವನ್ನ ನಾವು ಮಾಡಿದೀವಿ.
ಹೇಳ್ತಾ ಇರೋದೇನು ನೀವು ಹೇಳ್ತಾ ಇರೋದೈತೆ ಸರ್?
ಸರಿ ಸರ್, ದೂರ ಅರ್ಜಿ ಕೊಡಿ ಸರ್, ಟಪಾಲ್ ಟಪಾಲ್ ತರಿಸಿ
ದೂರ ಅರ್ಜಿ ತರಿಸಿ ಸರ್.
ನಾನು
ಸರ್,
ಆಯ್ತು,
ಹೇಳಿದ್ನಲ್ಲ, ಕೆಲವೊಂದು ನೋಂದಣಿ ಆಗಿರ್ಬೋದು, ಆಗದೆ ಇರ್ಬೋದು.
ತರಿಸಿ ಸರ್. ಆಗದೆ ಹೆಂಗ್ ಮಾಡ್ಕೊಡ್ತೀರಿ?
ಮತ್ತೆ ಆಗ್ತಿದ್ಮೇಲೆ ಹೆಂಗ್ ಮಾಡ್ತೀರಾ ಸರ್ ನೀವು?
ಯಾಕಾಗಿಲ್ಲ?
ಆಗದೆ
ಆಗ್ಲಿಲ್ಲ ಅಂದ್ರೆ ವಜಾ ಹೆಂಗ್ ಮಾಡ್ತೀರಿ?
ಸರ್ ಟಪಾಲಲ್ಲಿ ಅರ್ಜಿ ಸರ್, ಟಪಾಲಲ್ಲಿ ಆಗ್ಲಿಲ್ಲ ಅಂದ್ಮೇಲೆ ಸರ್ ಸರ್ ಒಂದ್ ನಿಮಿಷ
ಕಚೇರಿಗೆ ದೂರು ಬಂದಿದೆಯಲ್ಲ, ಕಚೇರಿಗೆ ದೂರು ಬಂದಿದೆ,
ಸರ್, ಅದು ಟಪಾಲಲ್ಲಿ ರಿಜಿಸ್ಟರ್ ಆಗ್ಬೇಕಲ್ವಾ ಸರ್?
ತೋರಿಸಿ ತೋರಿಸಿ ಸರ್, ಸರ್ ದೂರ ತೋರಿಸಿ ಸರ್,
ಕಚೇರಿಗೆ ದೂರು ಬಂದಿದೆ, ಕಚೇರಿಗೆ ದೂರು ಬಂದಿದೆ, ಅದನ್ನು ಪರಿಶೀಲಿಸಿ ಕ್ರಮ ಮಾಡಿ.
ತೋರಿಸಿ ಸರ್, ದೂರ ತೋರಿಸಿ ಸರ್. ದೂರ ಕಾಪಿ
ಪಾಪ ತೋರಿಸ್ಬೇಕು.
ಬನ್ನಿ ಸರ್, ಆ ಕಡೆ ನೀವು ಒಳಗಡೆಗೆ ಬನ್ನಿ ಸರ್, ತೋರಿಸಿ ಸರ್.
ಬರುವಂತ ಪತ್ರಗಳನ್ನ ನಾವು
ದೂರಲ್ಲಿ ಏನು ಉಲ್ಲೇಖ ಮಾಡಿಲ್ಲ?
ಸರ್, ನಮ್ಗೆ ಬ್ಲೈಂಡ್ ಆಗಿ ತೋರಿಸ್ಬಿಡಿ. ಅಲ್ಲಿ ಏನಿದೆ ಅದನ್ನ ರೆಕಾರ್ಡ್
ಓದಿ ಓದಿ.
ಓದ್ಬೇಕಾಯ್ತು.
ತೋರಿಸಿ, ಅದನ್ನ ಎಲ್ಲಿದೆ ತೋರಿಸಿ.
ಏನು ಓದೋದು ಬೇಡಪ್ಪ ಇವ್ರಿಗೆ, ತೋರಿಸಿ.
ಆ ಅರ್ಜಿ ಯಾವ ಡೇಟಲ್ಲಿ?
ನೀವು ತೋರ್ಸು, ನಮ್ಗೇನ್ ಗೊತ್ತಾಯ್ತದ?
ಕೇಳಿ.
ಸರ್ ಅದು ಯಾವಾಗ ಬಂದಿದ್ದು ಹೇಳಿ ಸರ್.
ಅಲ್ಲಲ್ಲ,
ಯಾವ ಬಂದಿದೆ ಹೇಳಿ ಅದು.
ಡೇಟ್ ಹೇಳಿ ಸರ್, ಡೇಟು, ಪಾರ್ಟಿ ಹೆಸರು, ಸಬ್ಜೆಕ್ಟು.
ಕಾಂತರಾಜು, ಸರೋಜ, ರವಿ ಮತ್ತು ಪುಟ್ಟನರಸೇಗೌಡ ಅನ್ನೋ ಅರ್ಜಿ ಕೊಟ್ಟಿದ್ದಾರೆ. ವಿಟ್ನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಹಾಲು ಉತ್ಪಾದಕರಿಗೆ ಫ್ಯಾಟ್ ತಕ್ಕಂತೆ ಹಣವನ್ನು ನೀಡದಿರುವುದು. ಸಂಘವು ಸ್ಥಾಪನೆಯಾಗಿ ಕಳೆದ 20 ವರ್ಷಗಳಾಗಿರುತ್ತದೆ. ಇದುವರೆಗೂ ಒಂದು ನಿವೇಶನ ಖರೀದಿ ಮಾಡಿರುವುದಿಲ್ಲ. ಸಂಘದಲ್ಲಿ ಲೋಕಲ್ ಸೇಲ್ ಜಾಸ್ತಿ ಮಾರಾಟವಾಗುತ್ತಿದ್ದು ಈ ಹಾಲಿನ ಹಣವನ್ನು ದುರುಪಯೋಗ ಪಡಿಸಿಕೊಂಡಿರುತ್ತಾರೆ. ಸದರಿ ಬೈಲಾ ಪ್ರಕಾರ ಷೇರುದಾರರಿಗೆ ಮಾಹಿತಿ ನೀಡಿರುವುದಿಲ್ಲ, ಸಭೆಗಳನ್ನು ನಡೆಸಿಲ್ಲ ಹಾಗೂ ಸ್ವೀಟ್ಸ್ ಹಣವನ್ನು ದುರುಪಯೋಗ ಪ್ರಕಾರ ದುರುಪಯೋಗಪಡಿಸಿಕೊಂಡಿರ್ತಾರೆ. ಹಾಗೂ ಹಾಲು ಉತ್ಪಾದಕರಿಗೆ ಬೋನಸ್ ಆಗಲಿ ನೀಡಿರುವುದಿಲ್ಲ. ಅಲ್ಲದೆ ಪಶು ಆಹಾರ ಪೂರೈಕೆಯಲ್ಲಿ ಸಮರ್ಪಕ ನಿರ್ವಹಣೆ ಮಾಡದೆ ಅವ್ಯವಹಾರ ಮಾಡಿರುತ್ತಾರೆ. ಈ ವಿಚಾರವಾಗಿ ಮೇಲ್ಕಂಡ ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು, ನಿರ್ದೇಶಕರು ಸೇರಿಕೊಂಡು ತುಂಬಲಾರದ ನಷ್ಟವನ್ನು ಉಂಟು ಮಾಡಿರುತ್ತಾರೆ. ಈ ಕಾರಣಗಳಿಂದ ತಾವು ಸಂಘಕ್ಕೆ
ಓಕೆ ಸರ್, ಆ ದೂರಿಗೆ ನೋಟಿಸ್ ಕೊಟ್ಟಿದ್ರೆ ನೋಟಿಸ್ ತೋರಿಸಿ ಆ ದೂರಿಗೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಅದಕ್ಕೆ ಆಧಾರ ಇಲ್ಲ ಸರ್, ಅದಕ್ಕೆ ಅವರು ಆಧಾರ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಆಧಾರ ದಾಖಲಾತಿನ ಕೊಟ್ಟಿದ್ರ
RO ಇದ್ರಲ್ಲಿ, RO ಇದ್ರಲ್ಲಿ.
ನಮ್ಗೆ ಯಾವುದು ಆಧಾರ,
ಇದು ಕೊಟ್ಟಿಲ್ಲ.
ಇದು ಪರಿಶೀಲನೆ ಮಾಡಿದ್ದೀರಾ ಸರ್? ಇದು ಪರಿಶೀಲನೆ ಮಾಡಿದ್ದೀರಾ ಸರ್?
ನಮ್ಗೆ ಯಾವುದೋ ಆಧಾರಗಳು ಕೊಟ್ಟಿಲ್ಲ ಅವರು.
ಸರ್, ನಿವೇಶನ ಇಲ್ಲ ಅಂತ ಹೇಳಿದ್ರಿ, ಬಿಲ್ಡಿಂಗ್ ಆಗಿದೆ ಅಲ್ಲಿ, ನೀವು ಪರಿಶೀಲನೆ ಮಾಡಿದ್ದೀರಾ?
ಅಲ್ಲಲ್ಲ, ನಮ್ಗೆ ಯಾವುದು ನಾವು ದೂರು ಅರ್ಜಿ ಮೇಲೆ ಪರಿಶೀಲನೆ, ನಾವು ಪರಿಶೀಲನೆ
ಸರ್, ದೂರು ಪರಿಶೀಲನೆ ಮಾಡಿ. ನಾನು ಅದನ್ನ ಹೇಳ್ತಾ ಇರೋದು. ವಿಟ್ಲನಹಳ್ಳಿ ಹಾಲು ಉತ್ಪಾದಕ ಸಂಘ ಇದೆ.
ನಾವು ನಾವು ಅಲ್ಲಲ್ಲ,
ವಿಟ್ಲನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಕೊಡ್ಬೇಕು ನೋಟಿಸ್ ನ, ಇಲ್ಲ ನೀವು ವಿಟ್ಲನಹಳ್ಳಿ ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘ ಕೊಡ್ಬೇಕಾ ಹೇಳಿ.
ನಾನು ಪರಿಶೀಲನೆ ಅಲ್ಲಲ್ಲ,
ಯಾಕೆ ಅದಕ್ಕೆ ಯಾಕೆ ಕೊಟ್ರಿ? ಈಗ ಅವ್ರು ಕೊಟ್ಟಿರೋದ್ರ ಮೇಲೆ ನೀವು ನೋಟಿಸ್ ಕೊಡ್ಬೇಕು.
ನಾನು ಪರಿಶೀಲನೆ ಮಾಡಿದ್ದೀನಿ ಅಂತ ನಾನು ಎಂದೂ ಹೇಳಿಲ್ಲ.
ಸರ್, ನಾನು ಹೇಳ್ತಾ ಇರೋದು ನಿಮ್ಗೆ ವಿಟ್ಲನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ಅಂತ ಕೊಟ್ಟಿರೋದು ನೋಟಿಸ್.
ಅರ್ಥ ಆಯ್ತಾ? ದೂರು ಅರ್ಜಿ ಆಧಾರದ ಮೇಲೆ,
ಅವ್ರು ಒಪ್ಕೋತಾರೆ ಬಿಡಿ, ಇನ್ನೇನ್ ಕೇಳ್ತೀರ ಅವ್ರ ಹತ್ರ?
ದೂರು ಅರ್ಜಿ ಆಧಾರದ ಮೇಲೆ ಮಾಡಿದ್ದೀನಿ.
ನೀವೇ ಒಪ್ಕೋತಾ ಇದೀರ, ಎಲ್ಲ ಮೋಸ ಮಾಡಿ.